ನಿನ್ನೆ ರಾತ್ರಿ ನಾನು ಹೇಳಿದ್ದು ನೀವು ಕೇಳಿಸ್ಕೊಂಡ್ರಾ?
ನೋಡಿ, ಈ ಪಾತ್ರೆ ನೋಡ್ದಾಗಿಂದ ನಂಗೆ ಯಾವುದು ನೆನಪಾಗ್ತಿಲ್ಲ. ಮೊದಲು ಇದನ್ನ ಕ್ಲೀನ್ ಮಾಡ್ತೀನಿ, ಆಮೇಲೆ ಬೇಕಾದ್ರೆ ಮಾತಾಡೋಣ.
ರಾತ್ರಿ ನಾನು ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಹೇಳ್ತಿದ್ದೆ.
ಏನು?
ರಾತ್ರಿ ಸರಿಯಾದ ಸಮಯ ಆಗಿತ್ತು.
ದೇಶಪ್ರೇಮಿಯವರೇ, ನೀವು ಏನು ಹೇಳ್ತಿದ್ದೀರಾ ನನಗೆ ಅರ್ಥ ಆಗ್ತಿಲ್ಲ. ಇದೆಲ್ಲ ಇಲ್ಲಿ ಮಾತಾಡೋ ಬದಲು ನೀವು ಹೋಗಿ ರೆಡಿ ಆಗ್ಬೋದಲ್ವಾ?
ಹೋಗ್ತೀನಿ. ನಿನ್ನೆ ರಾತ್ರಿ ನಾನು ರಾಮನಗರಕ್ಕೆ ಬಂದಿದ್ದು.
ಅದಕ್ಕೆ ನಿಮಗೆ ಅವಾಗ್ಲಿಂದ ಫೋನ್ ಬರ್ತಿದೆ.
Neeiralu Jotheyalli.